ಈ ಬಾರಿ ಇನ್ನೂರ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ಜನಪ್ರಿಯ ನಾಯಕರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ಎಚ್ ಸಿ ಮಹದೇವಪ್ಪ ಸಾಹೇಬ್ ಅವರಿಗೆ, ಸುನಿಲ್ ಬೋಸ್ ಅವರಿಗೆ ಚಾಮರಾಜನಗರ ಮೀಸಲು ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿರುವುದು ಬಹಳ ಸಂತೋಷವಾಗಿದೆ. ಕಳೆದ ಮೂರು ನಾಲ್ಕು ದಿನಗಳಿಂದ ಕೊಳ್ಳೇಗಾಲ, ಹನೂರು, ಗುಂಡ್ಲುಪೇಟೆಯಲ್ಲಿ ಅವರಿಗೆ ಅಭೂತವಾದ ಸ್ವಾಗತವಿದ್ದು, ಕಾರ್ಯಕರ್ತರು ಹೆಚ್ಚಿನ ಉತ್ಸಾಹದಲ್ಲಿ ಅವರಿಗೆ ಪಕ್ಷದ ಪರವಾಗಿ ಕೆಲಸ ಮಾಡಲು ಆತುರದಿಂದ ಕಾಯ್ತಾ ಇದ್ದಾರೆ. ಹಾಗಾಗಿ ಈ ಸಾರಿ ಸುನಿಲ್ ಬೋಸ್ ಅವರು ಸುಮಾರು ಎರಡು ಲಕ್ಷದ ಅಂತರ ಮತದಿಂದ ಗೆಲ್ಲುವ ಗೆಲ್ಲುವ ಸಾಧ್ಯತೆಗಳು ತುಂಬಾ ಇದೆ ಅಂತ ಹೇಳಿ ನಾನು ಹೇಳ್ತೇನೆ. ಯಾಕೆಂದ್ರೆ ಕಳೆದ ನಲವತ್ತು ವರ್ಷಗಳಿಂದ ಈ ಭಾಗದ ಜನಪ್ರಿಯ ನಾಯಕರಾದ ಎಚ್ ಸಿ ಮಹದೇವಪ್ಪನವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಪಿ ಡಬ್ಲ್ಯೂ ಡಿ ಆಗಿದ್ದಾಗ ಅವರು ಸಾಕಷ್ಟು ಮತ್ತು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಅಗಾಧವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ದೇವನೂರು ಮಠಕ್ಕೆ ಸುಮಾರು ಏಳು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಹಾಗೆ ನಂಜನಗೂಡು ವಿಧಾನಸಭಾ, ನಂಜನಗೂಡು ತಾಲೂಕಿಗೆ ಅಖಿಲ ಭಾರತ ವೀರಶೈವ ಸಮಾಜದ ಒಂದು ಬಸವ ಭವನದ ವ್ಯವಸ್ಥಿತವಾದ ಕಟ್ಟಡಕ್ಕೆ ಒಂದು ಸಿ ಎಸ್ ಐನ ಮಾಡಿ ಸುಮಾರು ಎಂಟೂವರೆ ಕೋಟಿ ಪ್ರಾಜೆಕ್ಟ್ನ ಗಳನ್ನ ಅನು ಅನುದಾನಗಳನ್ನ ಬಿಡುಗಡೆ ಮಾಡಿ ಈಗಾಗಲೇ ಎರಡು ಕೋಟಿ ಕೊಟ್ಟಿದ್ದು, ಇನ್ನೂ ನಾಲ್ಕು ಕೋಟಿಗಳನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಎಲ್ಲ ನಮ್ಮ ಸಮುದಾಯದವರು ಎಚ್ ಸಿ ಮಹದೇವಪ್ಪನವರನ್ನ ಮಗನ ಬೆಂಬಲಿಸಲು ತೀರ್ಮಾನವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಸಮಾಜದ ಪರವಾಗಿ.